ಹಾಯ್, ನಮಸ್ಕಾರ, ಹೇಗಿದ್ದೀರಾ? Thanks ಹೇಳಬೇಕು ನಿಮಗೆ ನಾನು. ಯಾಕಂತ ಹೇಳಿದ್ರೆ ನಿಮ್ಮ ಕಮೆಂಟ್ಸ್, ನಿಮ್ಮ ಒಂದು ಮಾತುಗಳು, ಕೆಲವೊಂದು ವಿಡಿಯೋಸ್ಗೆ ನೀವು ನೀಡುವಂತಹ ಒಂದು ಮೋಟಿವೇಶನ್ ಇದೆ ಅಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ. ಇನ್ನೇನಿದೆ ಹೇಳಿ ಜೀವನದಲ್ಲಿ, ಯಾರಾದರೂ ಅಪ್ರಿಷಿಯೇಟ್ ಮಾಡಿದಾಗ, ಯಾರಾದರೂ ನಿಮ್ಮಿಂದ ನಮಗ್ ಖುಷಿ ಸಿಕ್ತು ಅಂದಾಗ, ಏನೋ ಒಂದು ಆಗ್ತಾ ಇದೆ ಬದಲಾವಣೆ ಅಂತ ಅಂದಾಗ ಚಿಕ್ಕದಾದ್ರೂ ಕೂಡ ಅದು ತುಂಬಾ ದೊಡ್ಡ ಖುಷಿಯನ್ನ ತಂದ್ಕೊಡುತ್ತೆ. ಅಲ್ಪ ತೃಪ್ತಿ ಅಂತ ಹೇಳೋದು ಅದಕ್ಕೆ ಅನ್ಸುತ್ತೆ. ಸೊ ಇವತ್ತು ನಾನು ಯಾವುದೋ ಒಂದು ವಿಷಯ ಹಿಡ್ಕೊಂಡು ಬಂದಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಬಹುಶಃ ಯೂತ್ಸ್ಗೆ ಇದು ಸ್ಪೆಷಲಿ ಬೇಕು ಅಂತ ಹೇಳಿ. ಸಾಮಾನ್ಯವಾಗಿ ಹೆಚ್ಚಿನವರು ಅನ್ಕೊಂಡಿರೋದು ನನ್ನ ಲೈಫ್ ಪಾರ್ಟ್ನರ್ ಮಾತ್ರ ಹೀಗೆ, ಬೇರೆಯವರ ಲೈಫ್ ಪಾರ್ಟ್ನರ್ ಎಲ್ಲರೂ ಕೂಡ ಸರಿಯಾಗಿದ್ದಾರೆ ಅಂತ. ಆದ್ರೆ ಎಷ್ಟೋ ಜನರಿಗೆ ವಿಷಯ ಗೊತ್ತಿಲ್ಲ, ದಾಂಪತ್ಯ ಜೀವನ ಅನ್ನೋದು ಪರ್ಫೆಕ್ಟ್ ಆಗಿ ಇರ್ತಾರೆ ಇಬ್ರು, ಗಂಡ ಹೆಂಡತಿ ಇಬ್ರು ಮೇಡ್ ಫಾರ್ ಈಚ್ ಅದರ್ ಅಂತ ಹೇಳೋದಲ್ಲ, ಮೇಡ್ ಫಾರ್ ಈಚ್ ಅದರ್ ಅವರು ಮಾಡ್ಕೊಳ್ಳೋದು ಅಂತ. ಹೌದು, ಅವರ ನಡುವಿನ ನಂಬಿಕೆ, ಹೊಂದಾಣಿಕೆ, ಅವರು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಮುಂದೆ ಸಾಗ್ಬೇಕು ಅನ್ನುವಂತಹ ಬದ್ಧತೆ ಅವರನ್ನ ಮುಂದಕ್ಕೆ ಕರ್ಕೊಂಡು ಹೋಗ್ತಾ ಇರುತ್ತೆ. ಬಿಟ್ರೆ ಅವರಲ್ಲಿಯೂ ಕೂಡ ಕೊರತೆಗಳಿರುತ್ತೆ, ಅವರಲ್ಲಿಯೂ ಕೂಡ ಭಿನ್ನಾಭಿಪ್ರಾಯಗಳು ಬರ್ತಾ ಇರುತ್ತೆ, ಅವರಲ್ಲಿಯೂ ಕೂಡ ಜಗಳ ಇರುತ್ತೆ. ಆದ್ರೆ ಅವರು ಆ ದಾಂಪತ್ಯ ಜೀವನವನ್ನ ಸ್ವೀಕಾರ ಮಾಡಿರುವಂತಹ ರೀತಿ ಮಾತ್ರ ಒಂದೇ ಆಗಿರುತ್ತೆ. ಹಾಗಾಗಿ ಎಷ್ಟೇ ಸಲ ಬೇರೆಯಾಗುವಂತಹ ಸನ್ನಿವೇಶಗಳು ಬಂದ್ರೂ, ಎಷ್ಟೇ ಜಗಳ ನಡೆದ್ರೂ ಅವರು ಒಂದಾಗಿ ಒಟ್ಟಿಗೆ ಸಾಕ್ತಾ ಇರ್ತಾರೆ. ಯಾಕಂದ್ರೆ ಅವರು ದಾಂಪತ್ಯ ಜೀವನ ಅನ್ನುವಂತಹ ಒಂದು ಮಧುರವಾದಂತಹ ಬಂಧನಕ್ಕೆ, ಬದ್ಧತೆಗೆ ಒಳಗಾಗಿರ್ತಾರೆ. ಹಾಗಾಗಿ ಆ ಸಂಸಾರದ ನೌಕೆ ಅನ್ನೋದು ಸುಸೂತ್ರವಾಗಿ ಸಾಗ್ತಾ ಹೋಗುತ್ತೆ. ಲೈಫ್ ಪಾರ್ಟ್ನರ್ ಹೇಗೆ ಇರಬಹುದು, ಆದ್ರೆ ನಾವ್ ಹೇಗಿದ್ದೀವಿ ಅನ್ನೋದ್ರ ಮೇಲೇನೆ ನಮ್ಮ ದಾಂಪತ್ಯ ಜೀವನ ನಿಂತಿರುತ್ತಂತೆ. ಇತ್ತೀಚಿನ ದಿನಗಳಲ್ಲಿ ಯೂತ್ಸ್ ಎಲ್ಲ ಮದುವೆನ ತುಂಬಾ ಈಸಿಯಾಗಿ ತಗೋತಾ ಇದ್ದಾರೆ ಅಂತ ದೊಡ್ಡವ್ರು ಹೇಳ್ತಿದ್ದಾರೆ. ಇದು ನಿಜಾನಾ? ನನಗೆ ಗೊತ್ತಿಲ್ಲ. ಕೆಲವರು ಅದ್ರ ಬಗ್ಗೆ ಎಷ್ಟು ಸೀರಿಯಸ್ ಆಗಿ ಥಿಂಕ್ ಮಾಡ್ತಾ ಇರ್ತಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಇನ್ನು ಕೆಲವರು ತುಂಬಾ ಈಸಿಯಾಗಿ ಯಾಕೆ ತಗೊಳ್ತಾ ಇದ್ದಾರೆ ಅನ್ನುವಂತ ಕ್ವೆಶನ್ ಮಾರ್ಕ್ ಕೂಡ ಮೂಡುತ್ತೆ. ಇದು ಒಬ್ಬೊಬ್ಬ ವ್ಯಕ್ತಿಯ ಮೇಲೆ ಡಿಪೆಂಡ್ ಆಗಿರುವಂತ ವಿಷಯ. ಇತ್ತೀಚೆಗೆ ನನ್ನ ಫ್ರೆಂಡ್ ಒಬ್ಳು ಹೇಳ್ತಾ ಇದ್ಲು, ಮದ್ವೆ ಫಿಕ್ಸ್ ಆಯ್ತಂತೆ ಅವಳ ಫ್ರೆಂಡ್ಗೆ, ಅದು ಅರೇಂಜ್ಡ್ ಕಂಪ್ಲೀಟ್ ಆಗಿ. ಇಷ್ಟು ಬೇಗ ನೀನು ಹೇಗೆ ಒಪ್ಕೊಂಡೆ, ಒಂದ್ಸಲ ನೋಡಿದ ತಕ್ಷಣ ಹುಡುಗ ಇಷ್ಟ ಆಗ್ಬಿಟ್ನಾ ಅಂತ ಕೇಳಿದಕ್ಕೆ, ಮನೆಯವ್ರು ಮದ್ವೆ ಆಗು ಮದ್ವೆ ಆಗು ಅಂತ ಒತ್ತಾಯ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಮದ್ವೆ ಆಗ್ತಿದೀನಿ ಅಂತ. ಹಾಗಾದ್ರೆ ನಿನಗ್ ಮದ್ವೆ ಬೇಡವಾ ಅಂತ ಕೇಳಿದ್ರೆ, ಏ ಹಾಗೇನಿಲ್ಲ, ಹುಡುಗ ಏನಾದ್ರೂ ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದು ಅಂತ ಅನ್ಸಿದ್ರೆ ಸಂಸಾರ ಮಾಡ್ತೀನಿ, ಇಲ್ಲ ಅಂತಂದ್ರೆ ಒಂದ್ ವರ್ಷಕ್ಕೆ ಡಿವೋರ್ಸ್ ಕೊಟ್ಬಿಟ್ಟು ಬಂದ್ರಾಯ್ತು ಅಂತ. ಓ ಮೈ ಗಾಡ್, ಏನ್ ಆನ್ಸರ್ ಇದು ಅಂತ ಅನ್ಸುತ್ತೆ ಅಲ್ವಾ? ಕರೆಕ್ಟ್. ಈ ಆನ್ಸರ್ಗಳು ಬರಬಾರ್ದು. ಯಾಕೆ ಅಂತ ಹೇಳಿದ್ರೆ ಮದುವೆಗಳು ಸ್ವರ್ಗದಲ್ಲಿ ನಿಶ್ಚಯ ಆಗುತ್ತೆ ಅಂತ ನಮ್ಮ ಹಿರಿಯರು ನಮ್ಗೆ ಹೇಳ್ಕೊಟ್ಟಿದ್ರು. ಅಷ್ಟೇ ಅಲ್ಲ, ಕಿರಿಯರು ಅದನ್ನ ಪಾಲನೆ ಮಾಡ್ತಾ ಇದ್ದಾರೆ. ಅದೆಷ್ಟೋ ವರ್ಷಗಳ ಕಾಲ ಅನುರೂಪವಾದಂತಹ ದಾಂಪತ್ಯ ಜೀವನ ನಡೆಸಿದಂತವರು ಎಷ್ಟೋ ಜನ ನಮ್ಮ ಸುತ್ತಮುತ್ತ ಇದ್ದಾರೆ ಅಲ್ವಾ? ಅವಾಗೆಲ್ಲ ಈ ಡಿವೋರ್ಸ್ ಅಥವಾ ಸಿಂಗಲ್ ಪೇರೆಂಟಿಂಗ್ ಈ ಸಿಸ್ಟಮ್ಗಳೆಲ್ಲ ಕಾಲಿಡದೆ ಇರುವಂತಹ ಒಂದು ಸಮಯ ಆಗಿತ್ತದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅನಿವಾರ್ಯತೆಗಳಲ್ಲದೆ ಇರುವಂತಹ ಸಿಚುವೇಶನ್ಗಳಲ್ಲೂ ಕೂಡ ಸುಮ್ ಸುಮ್ನೆ ಸಂಬಂಧಗಳನ್ನ ಹಾಳು ಮಾಡ್ಕೊಳ್ಳೋರ ಸಂಖ್ಯೆ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆಯಂತೆ. ತುಂಬಾ ಈಸಿಯಾಗಿ ಯಾಕೆ ತಗೋತಾ ಇದ್ದಾರೆ ಅಂತ ಕೇಳಿದ್ರೆ ಅದ್ರ ಬಗ್ಗೆ ತಪ್ಪು ತಿಳುವಳಿಕೆಗಳು ಬಹಳಷ್ಟಿದೆ. ಫಿನಾನ್ಷಿಯಲ್ ಇಂಡಿಪೆಂಡೆನ್ಸಿ ಕಾರಣ ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವೊಂದು ಕಡೆ ಅಪ್ಪ ಅಮ್ಮ ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಇವತ್ತಿನ ದಿನಗಳಲ್ಲಿ. ಮೊದಲೆಲ್ಲ ಮರ್ಯಾದೆಗೆ ಅಂಜುತ್ತಾ ಇದ್ರು, ಆದ್ರೆ ಈಗ ಯಾರು ಮರ್ಯಾದೆಗೆ ಹೆದರ್ಕೊಳ್ಳೋದಿಲ್ಲ ಅಂತ ಹಿರಿಯರ ಒಂದು ಸಪೋರ್ಟ್ ಕೂಡ ಇದೆ ಈ ವಿಷಯದಲ್ಲಿ ಅಂತ. ಆದ್ರೆ ನಾನ್ ಎಷ್ಟೋ ಘಟನೆಗಳನ್ನ ನೋಡಿದಾಗ ಅನ್ಸೋದು, ಕೆಲವೊಂದು ಕಡೆಯಲ್ಲಿ ಕಿರಿಯರ ತಪ್ಪಿದ್ರೆ ಇನ್ನೊಂದು ಕೆಲವೊಂದು ಕಡೆಯಲ್ಲಿ ಹಿರಿಯರ ತಪ್ಪಿರ್ಬೋದು. ಹೀಗೆ ಒಬ್ಬೊಬ್ರು ಒಂದೊಂದು ಸಲ ಆ ಸಂಬಂಧ ಒಡೆಯೋದಕ್ಕೆ ಕಾರಣ ಆಗ್ಬೋದು. ಆದ್ರೆ ಸಂಬಂಧವನ್ನ ಸರಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ಮೊದಲೇ ಅರ್ಥ ಮಾಡ್ಕೊಂಡಿರ್ಬೇಕಾಗತ್ತೆ. ಎಷ್ಟೋ ಜನ ಅನ್ಕೊಂಡಿದ್ದಾರೆ ಮದುವೆ ಅಂತ ಹೇಳಿದ್ರೆ ನಾನ್ ಹೇಳ್ದಾಗೆ ಹುಡ್ಗ ಕೇಳ್ಬೇಕು, ಅಥವಾ ನಾನ್ ಅನ್ಕೊಂಡ ಹಾಗೆ ಹುಡ್ಗ ಇರ್ಬೇಕು, ಅಥವಾ ಹುಡುಗಿ ಹೀಗಿರ್ಲೇಬೇಕು, ಹೀಗಿದ್ರೆ ಮಾತ್ರ ಸಂಸಾರ ಚೆನ್ನಾಗಿರುತ್ತೆ ಅಂತ. ನಾವು ನಮ್ಮ ತಂದೆ ತಾಯಿಗಳನ್ನ ನೋಡಿಯೋ ಅಥವಾ ನಾವು ನೋಡಿರುವಂತ ಒಂದಿಷ್ಟು ಜೋಡಿಗಳನ್ನ ನೋಡಿ ನಮ್ ಜೋಡಿನೂ ಹಾಗೆ ಇರ್ಬೇಕು ಅಂತ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ಕಷ್ಟ ಆಗುತ್ತೆ. ಯಾಕಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಡಿಫ್ರೆಂಟ್ ಆಗಿರ್ತಾನೆ. ಒಂದು ಮನೆಯಿಂದ ಬಂದಿರುವಂತಹ ವ್ಯಕ್ತಿ ಇನ್ನೊಂದು ಮನೆಯಿಂದ ಬಂದಿರುವಂತಹ ವ್ಯಕ್ತಿಯ ಜೊತೆಯಲ್ಲಿ ಸಂಸಾರ ನಡೆಸಬೇಕು ಅಂತ ಹೇಳುವಾಗ ಒಂದೇ ಮನೆಯಲ್ಲಿ ವಾಸ ಮಾಡೋರ ನಡುವೆನೆ ಎಷ್ಟೊಂದು ವ್ಯತ್ಯಾಸ ಇರುತ್ತೆ. ಇನ್ನು ಆ ಹುಡುಗ ಹುಡುಗಿ ಬೇರೆ ಬೇರೆ ಮನೆಯಿಂದ, ಬೇರೆ ಬೇರೆ ಬ್ಯಾಕ್ ಗ್ರೌಂಡ್ ಇಂದ, ಬೇರೆ ಬೇರೆ ವಾತಾವರಣದಲ್ಲಿ ಬೆಳೆದಿರ್ತಾರೆ. ಅವರು ನಾವ್ ಅನ್ಕೊಂಡ್ ಹಾಗೆ ಇರ್ಬೇಕು ಅನ್ನೋದು ಯಾವ ನ್ಯಾಯ ಅಲ್ವಾ? ಅವ್ರು ಹೇಗಿದ್ದಾರೆ ಹಾಗೆಯೇ ಒಪ್ಕೊಳ್ಳೋದಿದೆ ಅಲ್ವಾ? ಅದು ಈ ದಾಂಪತ್ಯ ಜೀವನದಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ಅಂಶ. ಅಂದ್ರೆ ಎಲ್ಲವನ್ನ ಸ್ವೀಕಾರ ಮಾಡುವಂತಹ ಗುಣ. ಓವರ್ ಎಕ್ಸ್ಪೆಕ್ಟೇಷನ್ ನ ಇಟ್ಕೊಳ್ಳೋದ್ರ ಬದಲು ಕೆಲವು ವಿಷಯಗಳಲ್ಲಿ ಎಸ್ ಹೀಗಿದ್ದಿರ್ಲೂಬಹುದು, ಹೀಗಿದ್ರೆ ಪರವಾಗಿಲ್ಲ, ನಾನು ಅದನ್ನ ಒಪ್ಕೋತೀನಿ ಅನ್ನುವಂಥದ್ದು. ಇಲ್ಲಿ ಬೇಕಾಗಿರೋದು ಪರಸ್ಪರ ಹೊಂದಾಣಿಕೆ ಅನ್ನೋದು, ಅದ್ರ ಜೊತೆಗೆ ನಂಬಿಕೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಇಬ್ರು ಒಬ್ರಿಗೊಬ್ರು ಸಮಾನವಾದಂತಹ ಒಂದು ರೇಖೆಯಲ್ಲಿ ನೇರವಾಗಿ ಒಟ್ಟಿಗೆ ಸಾಗುವಂತ ಜೀವನ, ಅವರೊಂದು ದಿಕ್ಕಿಗೆ ಇವರೊಂದು ದಿಕ್ಕಿಗೆ ಸಾಗೋದಾದ್ರೆ ಅದು ದಾಂಪತ್ಯ ಜೀವನ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ. ಅಂಡ್ ಆ ಓವರ್ ಎಕ್ಸ್ಪೆಕ್ಟೇಷನ್ ನ ಸ್ಟಾಪ್ ಮಾಡಿದ್ರೆ ಖಂಡಿತವಾಗಿಯೂ ಪ್ರತಿಯೊಂದು ಮ್ಯಾರಿಡ್ ಲೈಫ್ ಕೂಡ ಚೆನ್ನಾಗಿರುತ್ತೆ. ಇನ್ ಕೆಲವ್ರು ಅನ್ಕೊಳ್ಳೋದಂತೆ ನನ್ನ ಮತ್ತೆ ನನ್ನ ಗಂಡ ಅಥವಾ ನನ್ನ ಹೆಂಡತಿ ನಡುವಿನ ಸಂಬಂಧ ಮಾತ್ರ ಚೆನ್ನಾಗಿಲ್ಲ, ಪ್ರಪಂಚದಲ್ಲಿ ಬೇರೆ ಇವ್ರು ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ ಅಂತ. ಇದು ಎಷ್ಟೋ ಜನರ ಸಂಸಾರ ಒಡೆಯೋದಕ್ಕೆ ಕಾರಣ ಆಗ್ತಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಅಲ್ಲಿ ಇಲ್ಲಿ ಫೋಟೋಸ್, ವಿಡಿಯೋಸ್ ಇದೆಲ್ಲ ನೋಡಿ ಎಲ್ಲರ ಮನೇಲೂ ಎಷ್ಟು ಚೆನ್ನಾಗಿದ್ದಾರಲ್ವಾ ಗಂಡ ಹೆಂಡತಿ, ನಮ್ಮ ಮನೇಲಿ ಯಾಕೆ ಆಗಿಲ್ಲ ಅಂತ ಹೇಳಿ ಕೊರಗಿ ಕೊರಗಿ ಅದು ಅವರ ಸಂಬಂಧಗಳ ಮೇಲೂ ಕೂಡ ಪರಿಣಾಮ ಬೀರುತ್ತಂತೆ. ನಿಮಗ್ ಗೊತ್ತಾ, ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಫೋಟೋ ಅಪ್ಲೋಡ್ ಮಾಡೋದು, ವಿಡಿಯೋ ಅಪ್ಲೋಡ್ ಮಾಡೋದು ಕೆಲವರು ಮಾಡ್ತಾ ಇರ್ತಾರೆ. ಆದ್ರೆ ಅದನ್ನ ನೋಡಿ ಇನ್ನೊಂದು ಕಡೆ ಅದು ಡಿವೋರ್ಸ್ ತನಕ ಹೋಗುವಂತ ಜಗಳ ಕೂಡ ಆಗುತ್ತಂತೆ. ಚಿಕ್ಕ ಚಿಕ್ಕ ವಿಷಯಗಳು. ಕೆಲವೊಂದು ಸಲ ಹುಡುಗನಿಗೆ ಇಷ್ಟ ಇರೋದು ಹುಡುಗಿಗೆ ಇಷ್ಟ ಇಲ್ಲದೆ ಇರ್ಬೋದು, ಹುಡುಗಿ ಇಷ್ಟಪಡುವಂತ ಎಷ್ಟೋ ವಿಚಾರಗಳು ಹುಡುಗನಿಗೆ ಇಷ್ಟ ಇಲ್ಲದೆ ಇರ್ಬೋದು. ಆದ್ರೆ ಎಷ್ಟೋ ವಿಷಯಗಳಲ್ಲಿ ತಾಳ ಮೇಳಗಳು ಒಂದೇ ಇರುತ್ತೆ. ರಿಯಾಲಿಟಿಗೆ ನಮ್ಗೆ ಏನ್ ಬೇಕು ಅದ್ಯಾವುದು ಅನ್ನೋದನ್ನ ನಾವು ಅಬ್ಸರ್ವ್ ಮಾಡ್ಬೇಕು. ಅಲ್ಲಿ ಯಾವ ರೀತಿ ನಡ್ಕೊಳ್ತಾರೆ ಆ ಸಂಬಂಧಗಳ ಜೊತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ವಿನಃ ಫಿಲ್ಮಿ ಸ್ಟೈಲ್ ಅಥವಾ ಕಾಲ್ಪನಿಕವಾದಂತಹ ಜಗತ್ತಿನಲ್ಲಿ ಬದುಕೋದಕ್ಕೆ ಆಗೋದಿಲ್ಲ.
ಲವ್ you miss you ಅಂದ್ರೆ ಮಾತ್ರ ಪ್ರೀತಿ ಇದೆ, ಇಲ್ಲ ಅಂತಂದ್ರೆ ಪ್ರೀತಿ ಇಲ್ಲ ಅನ್ನುವಂತಹ ಡಿಸಿಷನ್ಗೆ ಬರೋದು. ಅಂಡ್ ಎಷ್ಟೋ ಹುಡುಗರಿಗೆ ಈ ಫೋಟೋಸ್ ತೆಗೆಸ್ಕೊಳ್ಳೋದು ಅಂತಂದ್ರೆ ಇಷ್ಟನೇ ಆಗೋದಿಲ್ಲ ಅಂತೆ. ಆದ್ರೆ ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಅದು ತುಂಬಾ ಇಷ್ಟಪಡುವಾಗ ಇಂತಹ ವಿಷಯಗಳಿಗೆ ಮನೆಯಲ್ಲಿ ಜಗಳಗಳಾಗೋದು ಕೂಡ ಇರತ್ತೆ. ನೀವ್ ಯಾಕೆ ಅವ್ರ ತರ ಇಲ್ಲ, ಮದ್ವೆಗಿಂತ ಮುಂಚೆ ನೀವು ಹೀಗಿದ್ರಿ ಹಾಗಿದ್ರಿ. ಅದಕ್ಕೆ ನಾನು ಯಾವಾಗ್ಲೂ ಹೇಳೋದು, ಮದ್ವೆಗಿಂತ ಮುಂಚೆ ಸಹ ನೀವು ನಿಮ್ಮ ಒರಿಜಿನಲ್ ಬಣ್ಣವನ್ನೇ ತೋರಿಸಿ ಬಿಡಿ. ಮದುವೆ ಆದ್ಮೇಲೆ ನೀವು ಮೊದ್ಲು ಹಾಗಿರ್ಲಿಲ್ವಲ್ಲ ಅನ್ನುವಂತಹ ಸಿಚುವೇಶನ್ಗಳೇ ಬರೋದಿಲ್ಲ. ರಿಯಾಲಿಟಿ ಬಗ್ಗೆ ಹೇಳ್ಬೇಕು. ಒಂದಿಷ್ಟು ಎಕ್ಸಾಂಪಲ್ಗಳ ಬಗ್ಗೆ ಹೇಳೋದಾದ್ರೆ, ಒಂದ್ ಮದ್ವೆ ಫಿಕ್ಸ್ ಆಗುತ್ತೆ. ಆ ಹುಡುಗ ಹುಡುಗಿಗೆ ನೇರವಾಗಿ ಏನ್ ಹೇಳ್ತಾನಂತೆ ಗೊತ್ತಾ? ನೋಡು, ನನ್ ಸ್ಯಾಲ್ರಿ ಇಷ್ಟು, ನನ್ ಜೀವನದಲ್ಲಿ ನಾನು ಇಷ್ಟು ಮಾಡಿದೀನಿ ಇವತ್ತಿನ ತನಕ, ನನಗಿಷ್ಟು ರೆಸ್ಪಾನ್ಸಿಬಿಲಿಟಿ ಇದೆ, ನೀನೇನಾದ್ರೂ ನನ್ನ ಹತ್ರ ಜಾಸ್ತಿ ದುಡ್ಡಿದೆ, ಇವನ್ ಅದ್ ಮಾಡ್ತಾನೆ ಇದ್ ಮಾಡ್ತಾನೆ ಅಂತ ಎಕ್ಸ್ಪೆಕ್ಟೇಷನ್ ಎಲ್ಲ ಇಟ್ಕೊಂಡು ಮದ್ವೆ ಆಗೋದಾದ್ರೆ ಖಂಡಿತ ನನ್ನನ್ನ ಒಪ್ಕೊಳ್ಳೇಬೇಡ, ನಾನು ಸಹ ಹೇಳ್ಬಿಡ್ತೀನಿ. ನೋಡು, ನಾನಂತೂ ಒಂದು ನಂಬಿಕೆ ಇಟ್ಕೊಂಡಿದ್ದೀನಿ, ನನ್ನ ಜೀವನದಲ್ಲಿ ಮುಂದೆ ಬರಬೇಕು, ಜೀವನದಲ್ಲಿ ಏನಾದ್ರೂ ಸಾಧಿಸ್ಬೇಕು, ಹಣ ಸಹ ಮಾಡ್ಬೇಕು, ಹಾಗೆ ಉತ್ತಮವಾದಂತಹ ಒಂದು ಜೀವನವನ್ನ ನನ್ನ ಹೆಂಡತಿ ನನ್ನ ಮಕ್ಕಳಿಗೆ ಕೊಡ್ಬೇಕು ಅನ್ನುವಂಥ ಕನಸಿದೆ, ಅದಕ್ಕೋಸ್ಕರ ನಾನು ಕೆಲಸ ಮಾಡ್ತೀನಿ. ಆದ್ರೆ ಈಗ ಅಟ್ ಪ್ರೆಸೆಂಟ್ ನನ್ನ ಪರಿಸ್ಥಿತಿ ಹೀಗಿದೆ ಅಂತ ಆರ್ಥಿಕ ಪರಿಸ್ಥಿತಿಯನ್ನ ತೆರೆದಿಡ್ತಾನಂತೆ. ಹುಡುಗಿ ತಕ್ಷಣ ಒಪ್ಕೊಂಡ್ಬಿಡ್ತಾಳೆ. ಆಮೇಲೆ ನೋಡ್ಬೇಕು ಅವ್ರ ಸಂಸಾರ ಎಷ್ಟು ಅದ್ಭುತವಾಗಿತ್ತು ಅಂತ ಹೇಳಿದ್ರೆ, ಅವರಿಬ್ರು ಮಾಮೂಲಿಯಾಗಿ ತುಂಬಾ ಚೆನ್ನಾಗಿ ಖುಷಿಯಿಂದ ಇದ್ರು. ಯಾಕೆ ಅಂದ್ರೆ ಆ ಹುಡುಗಿಗೆ ಎಕ್ಸ್ಪೆಕ್ಟೇಷನ್ ಅನ್ನೋದು ಅಲ್ಲೇ ನ್ಯೂಟ್ರಲ್ ಆಗ್ಬಿಟ್ಟಿತ್ತು. ಅಂಡ್ ಮದುವೆ ಆದ್ಮೇಲೆ ಹುಡುಗ ಒಂದಲ್ಲ ಒಂದು ಅಭಿವೃದ್ಧಿಯನ್ನ ಕಾಣ್ತಾ ಬರ್ತಾನೆ. ಆ ಹುಡುಗಿಗೆ ಅದು ತುಂಬಾ ಸ್ಪೆಷಲ್ ಆಗಿ ಕಾಣೋದಕ್ಕೆ ಶುರುವಾಗುತ್ತೆ. ಇನ್ನು ಕೆಲವೊಂದ್ಸಲ ಇಲ್ಲದೆ ಇರೋದನ್ನ ಕ್ರಿಯೇಟ್ ಮಾಡಿ ಹೇಳ್ತಾರೆ, ನೋಡು ನನಗೆ ಅಷ್ಟೆಲ್ಲ ಸಂಪಾದನೆ ಇದೆ, ಇಷ್ಟು ಸಂಪಾದನೆ ಇದೆ, ಅಷ್ಟು ಬರುತ್ತೆ, ನಮ್ಮ ಮನೇಲಿ ಆಸ್ತಿ ಇದೆ, ಹೀಗೆ ಹಾಗೆ ಅಂತೆಲ್ಲ ಮಾತುಗಳನ್ನ ಆಡುವಾಗ ಸಹಜವಾಗಿ ಹುಡುಗಿರಿಗೆ ಎಕ್ಸ್ಪೆಕ್ಟೇಷನ್ ಅನ್ನೋದು ಜಾಸ್ತಿನೇ ಇರುತ್ತೆ. ಆದ್ರೆ ಮದುವೆ ಆದ ಮೇಲೆ ಅದು ರಿಯಾಲಿಟಿ ಆಗಿರೋದಿಲ್ಲ. ಆ ಹುಡುಗಿಯನ್ನ ಮೆಚ್ಚಿಸೋಕೋಸ್ಕರ ಆಡಿದಂತಹ ಮಾತುಗಳಾಗಿದ್ರೆ ಖಂಡಿತ ಅದು ಪ್ರಾಬ್ಲಮ್ಗೆ ಸಿಕ್ಕಾಕೊಳ್ಳುತ್ತೆ. ಯಾಕಂದ್ರೆ ಸುಳ್ಳು ಹೇಳಿದ ಹಾಗಾಯ್ತು, ಹುಡುಗಿಯ ನಂಬಿಕೆಯನ್ನ ಹಾಳು ಮಾಡಿದ ಹಾಗಾಯ್ತು. ಇದು ಹುಡುಗಿ ವಿಷಯದಲ್ಲಿ ಅಂತಲ್ಲ, ಹುಡುಗ ವಿಷಯದಲ್ಲಿ ಅಂತಲ್ಲ, ಇಬ್ಬರ ವಿಷಯದಲ್ಲೂ ಕೂಡ ಇಂತಹ ವಿಚಾರಗಳು ಬರ್ತಾನೆ ಇರುತ್ತೆ ಮಾಮೂಲಾಗಿ. ಇನ್ನು ಕೆಲವೊಂದು ಕಡೆಯಲ್ಲಿ ಕೆಲವೊಂದು ಸಂಬಂಧಗಳಿರುತ್ತೆ. ಸಾಮಾನ್ಯವಾಗಿ ಅವರಿಗೆ ಕೋಪ ಇದೆ ಅಂತಂದ್ರೆ ಅವರು ಅದನ್ನ ಮೊದ್ಲೇನೆ ತೋರಿಸ್ಕೊಂಡ್ಬಿಡ್ತಾರೆ. ಮದುವೆ ಆದ್ಮೇಲೆ ನೀವ್ ಯಾಕೆ ಇಷ್ಟು ಕೋಪ ಮಾಡ್ಕೋತೀರಿ ಅಂತ ಹೇಳುವಂತ ಪ್ರಶ್ನೆಯೇ ಬರೋದಿಲ್ಲ. ಸಹಜವಾಗಿ ಇರ್ಬೇಕು. ಅಂಡ್ ಆಗ ಮಾತ್ರ ಆ ಸಂಬಂಧ ಅನ್ನೋದು ಸ್ಟಾರ್ಟಿಂಗ್ ಅಲ್ಲೇ ಒಳ್ಳೆ ಶ್ರುತಿ ಲಯ ತಾಳದಲ್ಲಿ ಸಾಗ್ತಾ ಇರುತ್ತೆ. ಹಾಗೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ನಮ್ಮ ಹಿರಿಯರು ಪಾಲಿಸ್ತಾ ಇದ್ದಿದ್ದು, ಎಷ್ಟೇ ಜಗಳ ಆಗ್ಲಿ ಅವತ್ತಿನ ದಿನ ಜಗಳ, ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಅನ್ನುವಂತಹ ಮಾತನ್ನ ಅವ್ರು ಫಾಲೋ ಮಾಡ್ತಾ ಇದ್ದಂತಹ ರೀತಿ. ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅನ್ನೋ ತರಹ ಯಾವತ್ತೂ ಜಗಳ ಬಂದ್ರೆ ಆ ವಿಷಯಗಳನ್ನ ಮನೆಯವರ ಮುಂದೆ ಇಡ್ತಾ ಇರ್ಲಿಲ್ಲ. ಯಾವಾಗ ಇಬ್ಬರ ಜಗಳದ ಮುಂದೆ ಮೂರನೆಯವರ ಎಂಟ್ರಿ ಆಗುತ್ತೋ ಆಗ ಸಂಸಾರದ ಶ್ರುತಿ ಅನ್ನೋದು ತಪ್ಪು ಬಿಡುತ್ತೆ ಅಂತ ಹೇಳ್ತಾರೆ. ಹೌದು, ಇದನ್ನ ಮೊದಲು ಅರ್ಥ ಮಾಡ್ಕೋಬೇಕು. ಏನೇ ಆಗಿರ್ಲಿ, ಆ ರಾತ್ರಿ ಮಲಗುವುದರ ಒಳಗಡೆ ಆ ಜಗಳ ಅಲ್ಲೇ ಶಾಂತವಾಗಿ ಕೊನೆಗೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ, ನಿದ್ದೆಯಲ್ಲೂ ಕೂಡ ಎಷ್ಟೋ ಜನ ಆ ಜಗಳ, ಅದೇ ಯೋಚನೆಗಳು, ಚಿಂತೆ, ನೆಮ್ಮದಿ ಹಾಳಾಗೋದು, ಅಳೋದು, ಇಂಥದ್ದೆಲ್ಲ ಮಾಡಿ ನೆಕ್ಸ್ಟ್ ಡೇ ಮತ್ತೆ ಅದು ಕಂಟಿನ್ಯೂಯೇಷನ್ಗೆ ಹೋಗ್ತಾ ಇರುತ್ತೆ. ಅಂಡ್ ಇನ್ನೊಂದು ವಿಷಯ ಗೊತ್ತಾ ನಿಮ್ಗೆ, ಈ ಜಗಳ ಮಾಡ್ತಾರಲ್ಲ ಆ ಸಂಬಂಧಗಳು ಯಾವಾಗ್ಲೂ ಚೆನ್ನಾಗೇ ಇರುತ್ತಂತೆ. ಒಂದಿನ ಸಹ ಜಗಳ ಮಾಡದೇ ಇರೋದು ಆ ಸಂಬಂಧಗಳ ನಡುವೆ ಬಿರುಕು ಮೂಡೋದಕ್ಕೆ ಕಾರಣ ಆಗ್ಬಹುದು ಅಂತ ಕೆಲವೊಂದು ಸಂಶೋಧನೆಗಳು ಹೇಳುತ್ತೆ. ಇದು ಗಂಡ ಹೆಂಡತಿ ಅಂತಲ್ಲ, ಎಲ್ಲ ರಿಲೇಶನ್ಶಿಪ್ಗೂ ಕೂಡ ಅಪ್ಲಿಕೇಬಲ್ ಆಗುತ್ತೆ. ಇನ್ನೊಂದೇನ್ ಗೊತ್ತಾ, ಮಕ್ಕಳ ವಿಷಯದಲ್ಲಿ ಎಷ್ಟೋ ಜನ ತಂದೆ ತಾಯಿಗಳ ಜಗಳ ಅನ್ನುವಂಥದ್ದು ಅವರ ಮಕ್ಕಳ ಜೀವನದಲ್ಲಿ ಬಹಳ ದೊಡ್ಡ ಪರಿಣಾಮವನ್ನ ಬೀರ್ತಾ ಇದೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಅಮೆರಿಕದಲ್ಲಿ ಹಿಂಸಾತ್ಮಕವಾದಂತಹ ಘಟನೆಗಳು ಹೆಚ್ಚು ನಡೆಯೋದಕ್ಕೆ ಕಾರಣ ಅದು ಎಳೆಯ ವಯಸ್ಸಿನ ಮಕ್ಕಳಲ್ಲಿ ಅವರ ತಂದೆ ತಾಯಿಗಳು ಡಿವೋರ್ಸ್ ಮಾಡ್ಕೊಂಡಿದ್ರಿಂದ, ಬೇರೆಯಾಗಿದ್ರಿಂದ, ತಂದೆ ತಾಯಿಗಳ ಜಗಳವನ್ನ ನೋಡಿಯೇ ಹೀಗಾಯ್ತು ಅನ್ನೋದನ್ನ ಸಂಶೋಧನೆಗಳು ಹೇಳುತ್ತೆ. ಬಹುಶಃ ಮದುವೆ ಆಗ್ಬೇಕು ಅಂತ ಯೋಚನೆ ಮಾಡ್ತಾ ಇರೋರು ಇಂಥದನ್ನ ಕೂಡ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಮದುವೆ ಅನ್ನೋದು ಲೈಫ್ ಟೈಮ್ ಕಮಿಟ್ಮೆಂಟ್ ಒಂದು. ಇನ್ನೊಂದು, ಮಕ್ಕಳು ಅಂತ ಹೇಳಿದ್ರೆ ಅದೊಂದು ಜವಾಬ್ದಾರಿ. ಆ ಮಕ್ಕಳು ಭೂಮಿಗೆ ಬಂದಾಗಿದೆ, ಅವರನ್ನ ದಡ ಸೇರಿಸುವ ತನಕ ತಂದೆ ತಾಯಿ ಇಬ್ರು ಒಟ್ಟಿಗೆ ಇದ್ದು ಆ ಮಕ್ಕಳ ಲಾಲನೆ ಪಾಲನೆ ಅನ್ನುವಂಥದ್ದು, ಪೋಷಣೆಯನ್ನ ಮಾಡೋದು ಕೂಡ ಅವರ ಜವಾಬ್ದಾರಿ ಅನ್ನುವಂಥದ್ದು. ಸದ್ಗುರುಗಳು ಒಂದ್ ಮಾತನ್ನ ಹೇಳ್ತಾರೆ, ಈ ಮಕ್ಕಳು ಅಂತ ಹೇಳಿದ್ರೆ ಅದು ಇಪ್ಪತ್ತು ವರ್ಷಗಳ ಕಮಿಟ್ಮೆಂಟ್, ಅದನ್ನ ಪ್ರತಿ ತಂದೆ ತಾಯಿಗಳು ಅರ್ಥ ಮಾಡ್ಕೋಬೇಕು ಅಂತ. ನಮ್ಮ ಸಮಾಜದಲ್ಲಿ ಶಾಂತಿ ನೆಮ್ಮದಿಗೆ ಈ ಮದುವೆ ಕೂಡ ಕಾರಣ ಆಗುತ್ತೆ. ಜೊತೆಗೆ ಆ ಮಕ್ಕಳನ್ನ ಬೆಳೆಸುವಂತಹ ರೀತಿ, ಸಂಸ್ಕಾರವನ್ನ ಕೊಡೋದು ಕೂಡ ಕಾರಣ ಆಗುತ್ತೆ. ದಾರಿ ತಪ್ಪಿದಂತಹ ಮಕ್ಕಳು ಸಮಾಜಕ್ಕೆ ಏನಂತಾನೆ ಕೊಡ್ತಾರೆ ಅಲ್ವಾ? ಅದೇ ರೀತಿಯಲ್ಲಿ ಒಂದು ಉತ್ತಮವಾದಂತಹ ಸಂಸಾರ, ಆ ಮನೆ ಶಾಂತಿ ನೆಮ್ಮದಿಯಿಂದ ಕೂಡಿದ್ರೆ ಅದು ಸಮಾಜಕ್ಕೂ ಕೂಡ ಹರಡುತ್ತೆ, ಸಮಾಜ ಕೂಡ ಅದೇ ಆರೋಗ್ಯಕರವಾದಂತಹ ವಾತಾವರಣವನ್ನ ಹೊಂದುತ್ತೆ ಅಲ್ವಾ? ಸೊ ಮೊದಲನೇದಾಗಿ ಎಕ್ಸ್ಪೆಕ್ಟೇಷನ್ನ ಬಿಟ್ಬಿಡೋದು, ಹೇಗಿದ್ದಾರೆ ಹಾಗೆ ಒಪ್ಕೊಂಡು ಮುಂದೆ ಸಾಗೋದು, ಪರಸ್ಪರ ನಂಬಿಕೆ, ಅಂಡರ್ಸ್ಟ್ಯಾಂಡಿಂಗ್ ಅಂಡ್ ಸಮಯ ಕೊಡೋದು ಒಬ್ರಿಗೊಬ್ರು, ಆಗ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ ಅಲ್ವಾ? ಸಂಬಂಧಗಳು ಯಾವಾಗ್ಲೂ ಗಟ್ಟಿ ಆಗ್ತಾ ಹೋಗ್ಬೇಕು, ಅದು ಬಿಟ್ಟು ಅದು ಸಡಿಲ ಆಗ್ತಾ ಬಂದ್ರೆ ಒಂದಲ್ಲ ಒಂದು ದಿನ ಅದು ಅಂತ್ಯವನ್ನ ಕಾಣುತ್ತೆ. ಅದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು. ಎಷ್ಟೋ ಮನೆಗಳಲ್ಲಿ ಸಂಬಂಧಗಳು ಹಾಳಾಗೋದು ಈ ಕಮ್ಯುನಿಕೇಶನ್ ಗ್ಯಾಪ್ ಇಂದ ಅಂತೆ. ಮಾತಾಡಿ ಕೂತು ಪರಿಹಾರ ಮಾಡ್ಕೊಳ್ಳೋಕ್ಕಾಗದೇ ಇರುವಂತ ವಿಚಾರಗಳು ಯಾವುದೂ ಇರೋದಿಲ್ಲ. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ನಾವ್ ಅನ್ಕೊಂಡ್ ಹಾಗೆ ನಮ್ಮ ಲೈಫ್ ಪಾರ್ಟ್ನರ್ ಇರ್ತಾರೆ ಅನ್ನುವಂಥದ್ದನ್ನ ತಲೆಯಿಂದ ತೆಗೆದು ಹಾಕ್ಬಿಡೋದು. ಉಲ್ಟಾ ಇರ್ಲಿ ಹೇಗೆ ಇರ್ಲಿ, ನಾವು ಅವರನ್ನ ಒಪ್ಕೊಂಡು ಮುಂದೆ ಹೋದಾಗ ಆಟೋಮೆಟಿಕ್ ಆಗಿ ಅವರು ನಮ್ಮನ್ನ ಗೌರವಿಸ್ತಾರೆ, ಒಪ್ಕೋತಾರೆ. ಅಂಡ್ ಇನ್ನೂ ಕೆಲವೊಂದು ಸಿಚುವೇಶನ್ಗಳಲ್ಲಿ ವ್ಯಕ್ತಿಗಳೇ ಸರಿ ಇಲ್ಲ ಅಂತಂದ್ರೆ ಏನು ಮಾಡೋದಕ್ಕಾಗೋದಿಲ್ಲ. ಕೆಲವೊಮ್ಮೆ ತುಂಬಾ ಒಳ್ಳೆಯ ವ್ಯಕ್ತಿಗಳಿಗೆ ಜೀವನ ಸಂಗಾತಿಗಳ ವಿಷಯದಲ್ಲಿ ಬಹಳಷ್ಟು ನೋವುಗಳನ್ನ, ಬಹಳಷ್ಟು ಏರುಪೇರುಗಳನ್ನ ಅನುಭವಿಸ್ಬೇಕಾಗಿ ಬರುತ್ತೆ. ಎಲ್ಲದರಲ್ಲೂ ಕೂಡ ಅವರದ್ದೇ ತಪ್ಪಿದೆ ಅಂತ ಹೇಳ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ ಅಲ್ವಾ? ಇಂತಹ ಒಂದಿಷ್ಟು ವಿಚಾರಗಳು ದಾಂಪತ್ಯ ಜೀವನದಲ್ಲಿ ಮುಖ್ಯವಾಗುತ್ತೆ ಅಂತ. ಅಂದಹಾಗೆ ಇಂತಹ ವಿಷಯಗಳನ್ನೆಲ್ಲ ನಾನ್ ಹೇಳ್ತಿರೋದಲ್ಲ, ಹಿರಿಯರು ಹೇಳಿದ್ದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಿಸ್ ಮಾಡಬೇಡಿ. ಮತ್ತೆ ಬರ್ತೀನಿ ಇಂತಹ ಒಂದಿಷ್ಟು ವಿಚಾರಗಳ ಜೊತೆಯಲ್ಲಿ. ನಮಸ್ಕಾರ.